ಇದು ವಾನ ವಾನ ಇಲ್ಲ ವಾವ ಅಂತನೋ ಏನೋ ಗೊತ್ತಿಲ್ಲ. ಇದು ನನ್ನ ಪ್ರಕಾರ ತ- ತಮಿಳು ಇಲ್ಲ ತೆಲುಗು ಮೂವಿನೋ ಗೊತ್ತಿಲ್ಲ, ಮೋಸ್ಟ್ಲಿ ತೆಲುಗುನೇ ಅನ್ಸುತ್ತೆ. ಮ್ಯಾಡ್ ಡಾಗ್ ಫಿಲ್ಮ್ಸ್ ಅವ್ರ ಕಡೆಯಿಂದ ಆ, ಲಕ್ಷ್ಮಣ್ ಉಟೇಕರ್, ಲಕ್ಷ್ಮಣ್ ಡೈರೆಕ್ಟರ್ ಬೈ ಲಕ್ಷ್ಮಣ್ ಉಟೇಕರ್ ಅಂತೆ. Producer by Dinesh Vijan, music by A R Rahman, R Rahman ಅಂತೆ. ಪರವಾಗಿಲ್ಲ, ಓಡ್ತಾ ಇದೆ ಅನ್ಸುತ್ತೆ ಮೋಸ್ಟ್ಲಿ ಚೆನ್ನಾಗಿ. ಆ ಜನಗಳ ಫೀಡ್ಬ್ಯಾಕ್ ಕೂಡ ಹಾಕ್ತೀನಿ ನಾನು, ನೋಡೋಣ. ಇಲ್ಲೊಂದು ದೊಡ್ಡ post, Telugu movie oh two to nine thirty ಅಂತೆ. ನೈನ್ ತರ್ಟಿ ತಿರ್ಗಾ ಈಗ ರಿಲೀಸ್ ಆಗುತ್ತೆ. ನೈನ್ ತರ್ಟಿ ಕೂಡ ಓಪನ್ ಮಾಡ್ತಾರೆ ಶೋ. ಈಗ ಟು ಟೂ ಪಿ ಎಮ್ಗೂ ಅಂತೆ ತೆಲುಗು ಮೂವಿ. ತಿರುಮಲ ಚಿತ್ರಮಂದಿರ ಅಂತ ಹಾಕಿದ್ದಾರೆ ಶ್ರೀ ನಗರದಲ್ಲೇ. ಹ್ಮ್ Dubbed in Telugu, directed by Lakshman Utekar, Lakshman Utekar, producer by Dinesh Vijan Jan, musical by A R Rahman, musical by A R Rahman. Releasing on seventh March two thousand twenty five. Maddock Films Productions, Maddock Films Productions. Same ಏನೋ ಶಿವನ್ ಪಾತ್ರದಲ್ಲಿ ಕಾಣಿಸ್ಕೊತಾ ಇದ್ದಾರೆ ಇವರು. ನೋಡಿ, ಶಿವನ್ ಪಾತ್ರದಲ್ಲಿ ಬಂದು ಏನೋ ರಾಜನ್ ಪಾತ್ರನೋ ಏನೋ ಗೊತ್ತಿಲ್ಲ, ಶಿವನ್ ಪಾತ್ರದಲ್ಲಿ ತ್ರಿಶೂಲ ಹಿಡ್ಕೊಂಡು ಬಂದಿದ್ದಾರೆ ಈ ಪಾತ್ರದಲ್ಲಿ. ಆ, ಏನೋ ಧ್ಯಾನ್ ಅಂತಾನೋ ಏನೋ ಗೊತ್ತಿಲ್ಲ. ಇದು ತೆಲುಗಲ್ಲಿ, ತೆಲುಗು ಮೂವಿ. ಆದರೂ ಕೂಡ ನಾನು ಥಿಯೇಟ್ರ್ ಓನರ್ನ ಕೇಳಿ ನೋಡ್ತೀನಿ, ನೋಡೋಣ, ಗೊತ್ತಾಗುತ್ತೆ. ಇದು ಡ್ರ್ಯಾಗನ್ ಕೂಡ ಆಗಲೇ ಹೇಳಿದ್ದೆ, ಡ್ರ್ಯಾಗನ್ ಅಪ್ಡೇಟು ನೋಡಿ. ಡೈರೆಕ್ಷನ್ ಬಂದು producer by Dinesh Vijan, musical by A R Rahman, A R Rahman, Lakshman Utekar ಅಂತೆ. Directed by Lakshman Utekar. A ಮಢ ಮಠ Maddock Films Productions, A Maddock Films Productions, seventh March twenty five, releasing on seventh ಮಾರ್ಚಲ್ಲೇ release ಆಗಿದೆ ಎರಡು ಸಾವಿರದ ಇಪ್ಪತ್ತೈದರಲ್ಲೇ. ಆದರೆ ಶಿವನ್ ಪಾತ್ರದಲ್ಲಿ, ಶಿವನ್ ಪಾತ್ರನೋ ಇಲ್ಲ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ಶಿವನ್ ಪಾತ್ರ ಅಲ್ಲ ಅನ್ಸುತ್ತೆ ಮೋಸ್ಟ್ಲಿ ಇದು. ಆದ್ರೂ ಕೂಡ ತ್ರಿಶೂಲ ಹಿಡ್ಕೊಂಡು ಒಳ್ಳೆ ಪಾತ್ರ ಮಾಡಿ ಚೆನ್ನಾಗಿ ಮಾಡಿದ್ದಾರೆ ಪಾತ್ರ. ಪರವಾಗಿಲ್ಲ, ಚೆನ್ನಾಗಿ ಓಡುತ್ತೆ ಅನ್ಸುತ್ತೆ. ಏನೋ ಒಂದು ರಾಕ್ಷಸನ ಕೊಲ್ಲೋ ರೀತಿ ಇದು, ಚೆನ್ನಾಗಿ ಓಡುತ್ತೆ ಅನ್ಸುತ್ತೆ. Daily I show six thirty Tirumala ಥಿಯೇಟ್ರಲ್ಲಿ. ಪರವಾಗಿಲ್ಲ, ಚೆನ್ನಾಗಿ ಪೋಸ್ಟರ್ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿ ಓಡ್ತಾ ಇದೆ ಸಿನಿಮಾ ಅನ್ಕೋತೀನಿ. ಜನಗಳನ್ನ ಕೇಳಬೇಕು ಮೋಸ್ಟ್ಲಿ, ಆದ್ರೂ ಕೂಡ ಫೀಡ್ಬ್ಯಾಕ್ ಕೇಳ್ತೀನಿ, ನೋಡೋಣ. ಆದ್ರೂ ಕೂಡ ಪೋಸ್ಟರ್ ಎಲ್ಲ ಅಂಟಿಸಿದ್ದಾರೆ, ನೋಡೋಣ ಏನಾಗುತ್ತೆ ಅಂತ. ನಮ್ಮ ಕನ್ನಡದಂತೂ ರಾಕ್ಷಸ ಒಂದೇ ಹಾಕಿರೋದು, ಪ್ರಜ್ವಲ್ ದೇವರಾಜ್ ಸರ್ದು. ಪ್ರಜ್ವಲ್ ದೇವರಾಜ್ ಸರ್ ರಾಕ್ಷಸ ಸಿನಿಮಾ ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಚೆನ್ನಾಗಿದೆಯಾ ಹೆಂಗಿದೆ ಅಂತ ನಾನು ಕೂಡ ಫೀಡ್ಬ್ಯಾಕ್ ಗೊತ್ತಾಗುತ್ತೆ, ನೋಡ್ತೀನಿ. ಆ ಸಿನಿಮಾ ನೋಡೋಣ ಏನಾಗುತ್ತೆ ಅಂತ ನೋಡೋಣ ನೆಕ್ಸ್ಟ್ ಟೈಮ್.